ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮ ಸ್ತೋತ್ರದ ಮೂರನೇ ಶ್ಲೋಕ. ಇದರಲ್ಲಿ ಭಗವಂತನ ಅವತಾರವೊಂದರ ನರಸಿಂಹ ಪ್ರಸ್ತಾಪ ಮೊದಲ ಬಾರಿಗೆ ಬರುತ್ತದೆ. ಈ ಶ್ಲೋಕದಲ್ಲಿ ಭಗವಂತನ ಏಳು ನಾಮಗಳಿವೆ. ನಾಮ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ ಮೂರು. ಯೋಗೋ ಯೋಗ ವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹ ವಪು ಶ್ರೀಮಾನ್ ಕೇಶವ ಪುರುಷೋತ್ತಮಃ. ಪದಗಳ ಅರ್ಥ: ಯೋಗ ಮನಸ್ಸು ಮತ್ತು ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟು ದೇವರನ್ನು ಸೇರುವ ಮಾರ್ಗವೇ ಯೋಗ. ಆ ಯೋಗವು ಅವನೇ, ಯೋಗದ ಮೂಲಕ ಸಿಗುವವನು ಅವನೇ. ಯೋಗ ವಿದಾಂ ನೇತ ಯೋಗವನ್ನು ತಿಳಿದವರಿಗೆ ನಾಯಕ ಅಥವಾ ಮಾರ್ಗದರ್ಶಕ, ಯೋಗಕ್ಷೇಮವನ್ನು ನೋಡಿಕೊಳ್ಳುವವನು. ಪ್ರಧಾನ ಪುರುಷೇಶ್ವರ ಪ್ರಧಾನ ಪ್ರಕೃತಿ ಅಥವಾ ಮಾಯೆ, ಪುರುಷ ಜೀವಾತ್ಮ ಇವೆರಡನ್ನೂ ನಿಯಂತ್ರಿಸುವ ಮಹಾ ಒಡೆಯ ಈಶ್ವರ. ನಾರಸಿಂಹ ವಪು ನಾರಸಿಂಹ ಅರ್ಧ ಮನುಷ್ಯ ಅರ್ಧ ಸಿಂಹ, ವಪು ಶರೀರವುಳ್ಳವನು, ಭಕ್ತ ಪ್ರಹ್ಲಾದನಿಗಾಗಿ ನರಸಿಂಹನಾಗಿ ಬಂದವನು. ಸಹಸ್ರನಾಮದಲ್ಲಿ ಪ್ರಸ್ತಾಪಿಸಲಾದ ಮೊದಲ ನಿರ್ದಿಷ್ಟ ಅವತಾರವಿದು. ಶ್ರೀಮಾನ್ ಶ್ರೀ ಎಂದರೆ ಲಕ್ಷ್ಮಿ ಅಥವಾ ಕಾಂತಿ, ಸದಾ ಎದೆಯಲ್ಲಿ ಲಕ್ಷ್ಮಿಯನ್ನು ಧರಿಸಿರುವವನು.
ಕೇಶವ ಇದಕ್ಕೆ ಮೂರು ಅರ್ಥಗಳಿವೆ. ಸುಂದರವಾದ ಉದ್ದನೆಯ ಕೂದಲನ್ನು ಹೊಂದಿರುವವನು, ಕೇಶಿ ಎಂಬ ರಾಕ್ಷಸನನ್ನು ಕೊಂದವನು. ಕ ಎಂದರೆ ಬ್ರಹ್ಮ, ಆ ಎಂದರೆ ವಿಷ್ಣು, ಈಶ ಎಂದರೆ ಶಿವ. ಈ ತ್ರಿಮೂರ್ತಿಗಳ ಶಕ್ತಿಯು ಯಾರಲ್ಲಿದೆಯೋ ಅವನು ಕೇಶವ. ಪುರುಷೋತ್ತಮ ನಾಶವಾಗುವ ದೇಹಾಕ್ಷರ ಮತ್ತು ನಾಶವಾಗದ ಜೀವಾತ್ಮ ಅಕ್ಷರ ಇವರಿಬ್ಬರಿಗಿಂತಲೂ ಮಿಗಿಲಾದವನು, ಉತ್ತಮನಾದವನು. ಶ್ಲೋಕದ ಭಾವಾರ್ಥ: ಯಾರು ಯೋಗ ಸ್ವರೂಪನೋ, ಯಾರು ಯೋಗವನ್ನು ಬಲ್ಲ ಜ್ಞಾನಿಗಳಿಗೆ ನಾಯಕನೋ, ಯಾರು ಪ್ರಕೃತಿ ಮತ್ತು ಪುರುಷನಿಗೆ ಒಡೆಯನೋ, ಮನುಷ್ಯ ಮತ್ತು ಸಿಂಹ ಸೇರಿದ ಶರೀರವನ್ನು ಹೊಂದಿರುವವನೋ, ಸದಾ ಲಕ್ಷ್ಮಿಯೊಂದಿಗೆ ಇರುವ ಐಶ್ವರ್ಯವಂತನೋ, ಸುಂದರವಾದ ಕೂದಲುಳ್ಳವನು ಮತ್ತು ಪುರುಷನಲ್ಲಿಯೇ ಅತ್ಯಂತ ಉತ್ತಮನಾದವನು ಆ ವಿಷ್ಣುವೇ ಆಗಿದ್ದಾನೆ. ಧನ್ಯವಾದಗಳು.